ಏನಾಯ್ತಿದು? ಯಾಕೆ ಕಾರ್ ಏನಾಗ್ತಿಲ್ಲ? ಶೆಟ್ ಸರ್, ಕಾರ್ ತಗೊಂಡಿದ್ವಲ್ಲ ಸರ್, ಕಾರ್ ಬ್ರೇಕ್ ಡೌನ್ ಆಗ್ಬಿಟ್ಟಿದೆ, ಕಾರ್ ಆನ್ ಆಗ್ತಿಲ್ಲ.
ನಾವೇನು ಮಾಡೋಕ್ಕಾಗಲ್ಲ ಸರ್.
ಏನ್ ಸರ್ ಇಂಥ ಕಾರ್ ಕೊಟ್ಬಿಟ್ರಿ? ಅಲ್ಲ ಸರ್, ಇನ್ನೂ ಒಂದು ವಾರನೂ ಆಗಿಲ್ಲ ಕಾರ್ ತಗೊಂಡು.
ಇಲ್ಲ ಇಲ್ಲ, ಏನಾದರೂ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ನಮ್ ದುಡ್ಡು ನಮಗೆ ವಾಪಸ್ ಕೊಟ್ಬಿಡಿ, ನಾವು ಹೊಸ ಕಾರ್ ತಗೊಂಡ್ಬಿಡ್ತೀವಿ.
ಇಲ್ಲ, ಏನಾದ್ರು ಮಾಡ್ಕೊಳ್ಳಿ, ಕಾಲ್ ಕಟ್ ಮಾಡಿರಿ.
ಆ, ಗಾಡಿ ವಾಪಸ್ ತಗೊಂಡ್ಬಿಡಿ ಸರ್. ನಾಲ್ಕು ಲಕ್ಷ ಕಾರ್ನ ಮೂರ್ ಲಕ್ಷ ಕೊಡ್ತಾವ್ರಲ್ಲ ಅಂತ ಅಂದಾಗ್ಲೇ ಡೌಟ್ ಬರ್ಬೇಕಿತ್ತು ನನ್ಗೆ. ಮೂರ್ ಲಕ್ಷ ಮುಂಡ ಮುಚ್ಕೊಂಡು ಹೋಯ್ತಲ್ಲ ಗುರು. ಸೊ ನಿಮ್ಗೂ ಇದೇ ತರ ಪ್ರಾಬ್ಲಮ್ ಆಗ್ಬಾರ್ದು ಅಂತಂದ್ರೆ ಈ ವಿಡಿಯೋನ ಫುಲ್ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ತುಮಕೂರು, ನಾನು ನಿಮ್ಮ Sathish kannadiga. ಗುರು, ಇವತ್ತು ನಾನಿದ್ದೀನಿ ಹ್ಯುಂಡೈ ಅವರ ಎಚ್ ಪ್ರಾಮಿಸ್ ಅಲ್ಲಿ. ಯೂಸ್ಡ್ ಕಾರ್ಸ್ನ ಸೊ ಎಲ್ಲಿ ತಗೊಬೇಕು, ಎಲ್ಲಿ ತಗೊಂಡ್ರೆ ಬೆಸ್ಟ್ ಇರುತ್ತೆ, ಎಲ್ಲಿ ಜೆನ್ಯೂನ್ ಕಾರ್ ಸಿಗುತ್ತೆ, ಸೊ ಕಾರ್ ತಗೊಂಡು ಆದ್ಮೇಲೂ ಕೂಡ ಸೊ ಹೊಸ ಕಾರಿಗೆ ಏನೇನೆಲ್ಲ ನಮಗೆ ಸರ್ವಿಸ್ ಸಿಗುತ್ತೆ, ಅದೇ ತರ ಸೊ ಸ ಯೂಸ್ಡ್ ಕಾರ್ಸ್ಗೂ ಕೂಡ ಸಿಗ್ಬೇಕು ಅಂತ ನೀವೇನಾದ್ರೂ ನೋಡ್ತಿದ್ರೆ ಇವತ್ತು ನಾನು ನಿಮಗೆ ಸೊ ಬೆಸ್ಟ್ ಒಂದು ಸಜೆಷನ್ ಅನ್ನ ನಿಮ್ಗೆ ತೋರಿಸ್ತಿದ್ದೀನಿ. ಅದರಲ್ಲೂ ನಮ್ಮ ತುಮಕೂರಲ್ಲಿ ಇವತ್ತು ತುಮಕೂರಲ್ಲಿರೋ ಜನರಿಗಂತೂ ತುಂಬಾ ಒಂದು ಒಳ್ಳೆ ವಿಷಯ ನಾನು ಇವತ್ತು ನಿಮಗೆ ತೋರಿಸ್ತಿರೋವಂಥದ್ದು. ಸೊ ವಿಡಿಯೋ ಸೇವ್ ಮಾಡ್ಕೊಳ್ಳಿ, ಸೊ ಉಪಯೋಗ ಆಗುತ್ತೆ. ಸೊ ಸೆಕೆಂಡ್ಸ್ ಕಾರ್ ತಗೊಂಡಾದ್ಮೇಲೂ ಕೂಡ ನಿಮಗೆ ರೋಡ್ ಸೈಡ್ ಅಸಿಸ್ಟೆನ್ಸ್ ಇರ್ಬೋದು, ಮತ್ತೆ ಕಾರ್ ಏನಾದರೂ ನಿಮಗೆ ಬ್ರೇಕ್ ಡೌನ್ ಆದ್ರೆ ಅವರೇ ಕಾರ್ ಟೋವಿಂಗ್ ಇರ್ಬೋದು, ಮತ್ತೆ ವಾರಂಟಿ ಇರ್ಬೋದು, ಸರ್ವಿಸ್ ಅನ್ನ ಇರ್ಬೋದು. ಇದು ಯಾರು ಕೂಡ ಕಂಪ್ಲೀಟ್ ಆಗಿ ಎಲ್ಲ ಯೂಸ್ಡ್ ಕಾರ್ಸ್ ಡೀಲರ್ಸ್ ಯಾರು ಕೊಡೋಕ್ ಸಾಧ್ಯ ಇಲ್ಲ. ಸೊ ಅದರಲ್ಲಿ ಇವತ್ತು ಹ್ಯುಂಡೈ ಹ್ಯುಂಡೈ ಕಂಪನಿಯವ್ರದೇ ಸೊ ಎಚ್ ಪ್ರಾಮಿಸ್ ಅಂತ ಹೇಳಿ ಮಾಡಿದ್ದಾರೆ. ಸೊ ಇಲ್ಲಿ ಯಾವ್ಯಾವ ತರ ಕಾರ್ ಸಿಗುತ್ತೆ, ಯಾವ್ಯಾವ ಬ್ರ್ಯಾಂಡಡ್ ಸಿಗುತ್ತೆ, ಸೊ ಏನೇನೆಲ್ಲ ಅವರು ಫೆಸಿಲಿಟೀಸ್ ಅನ್ನ ಕೊಡ್ತಾರೆ, ಸೊ ಅವ್ರ ಹತ್ರನೇ ಕೇಳೋಣ ಬನ್ನಿ. ಎಚ್ ಪ್ರಾಮಿಸ್ ನ ಮ್ಯಾನೇಜರ್ ಇಲ್ಲೇ ಇದ್ದಾರೆ, ಸೊ ಅವ್ರ ಹತ್ರನೇ ಕೇಳೋಣ, ಅವ್ರ ಹತ್ರ ಏನೇನೆಲ್ಲ ಫೆಸಿಲಿಟೀಸ್ ಇದೆ ಕಸ್ಟಮರ್ಸ್ಗೆ, ಸೊ ಯಾವ್ಯಾವ ಬ್ರ್ಯಾಂಡಡ್ ಸಿಗುತ್ತೆ, ಏನೇನ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಅವ್ರ ಹತ್ರನೇ ಕೇಳೋಣ. ಸರ್ ಸರ್ ಏನೇನೆಲ್ಲ ಸಿಗುತ್ತೆ, ಏನ್ ಎಚ್ ಪ್ರಾಮಿಸ್ ಅಂದ್ರೆ ಏನು ಹೇಳಿ.
ಓಕೆ, ಇದು ಫಸ್ಟ್ಲಿ ಪವನ್ ಹ್ಯುಂಡೈ ಅಂತ ಹ್ಯುಂಡೈದೆ ಶೋರೂಮು.
ಓಕೆ
HYUNDAI promise ಅಂತ ಇಲ್ಲಿ ಯೂಸ್ಡ್ ಕಾರ್ನ ಸೇಲ್ ಮಾಡ್ತೀವಿ, ಆಲ್ಸೋ ಬೈಕ್ ಕೂಡ ಮಾಡ್ತೀವಿ.
ಓಕೆ ಹಾಂ
ಇಲ್ಲಿ ಏನಿರುತ್ತೆ ಯೂಸ್ಡ್ ಕಾರ್ಸ್ಗೆ ನಿಮಗೆ ವ್ಯಾರಂಟಿ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ಹೇಳ್ತೀನಿ ಬನ್ನಿ ಬನ್ನಿ. ಇಲ್ಲಿರೋ ಹ್ಯುಂಡೈ ಸರ್ಟಿಫೈಡ್ ಕಾರ್ಸ್ ಮೇಲೆ up to one year engine gear box warranty ಸಿಗುತ್ತೆ. ಮತ್ತೆ ಎರಡು ಫ್ರೀ ಸರ್ವಿಸ್ ಸರ್ವಿಸಸ್ ಸಿಗುತ್ತೆ.
Okay
One year road side assistance ಕೂಡ ಸಿಗುತ್ತೆ.
ಹಾಂ
ಆ, ಮತ್ತೆ ಕರ್ನಾಟಕದ ಯಾವುದೇ ಮೂಲೆಗಾದ್ರೂ free R C transfer, free of cost ಅಲ್ಲಿ ಆರ್ ಸಿ ಟ್ರಾನ್ಸ್ಫರ್ ಕೂಡ ಮಾಡ್ಕೊಡ್ತೀವಿ.
ಓಕೆ
ಮತ್ತೆ ಹ್ಯುಂಡೈ ಸರ್ಟಿಫೈಡ್ ಕಾರ್ಸ್ಗಳು ನಮ್ಮದೇ ಆದ ವರ್ಕ್ಶಾಪಲ್ಲಿ ರೆಡಿಯಾಗಿ ವಿತ್ ಜೆನ್ಯೂನ್ ಹುಂಡೈ ಆಕ್ಸೆಸರೀಸ್ ಇಂದ ಬರುತ್ತೆ. ಮತ್ತೆ ನಮ್ಮದು ಲೋನ್ ಫೆಸಿಲಿಟಿ ಕೂಡ ಇದೆ. ಲೋನ್ ಫೆಸಿಲಿಟಿ ಬಂದ್ಬಿಟ್ಟು ಕಸ್ಟಮರ್ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. Up to hundred percent loan facility ಕೂಡ ವಿತ್ ಲೋ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಸಿಗುತ್ತೆ.
ಸರ್, ನನ್ನ favourite colour blue colour I twenty. So ಇದ್ರ ಡೀಟೇಲ್ಸ್ ಹೇಳಿ.
ಸರ್, ಇದು ಬಂದ್ಬಿಟ್ಟು I twenty Asta petrol ಗಾಡಿ, two thousand eighteen model, single owner vehicle ಆಗಿರುತ್ತೆ ಇದು.
okay ಓಕೆ
ಡ್ರೈವನ್ ಬಂದ್ಬಿಟ್ಟು ಇದು ಬಂದು ಜಸ್ಟ್ ಫಾರ್ಟಿ ತೌಸಂಡ್ ಡ್ರೈವನ್ ಆಗಿದೆ.
ಹಾಂ ಹಾಂ
ಇದು ಬಂದು ಸರ್ಟಿಫೈಡ್ ವೆಹಿಕಲ್ ಆಗಿದೆ. ನಿಮಗೆ one year engine gear box warranty ಬರುತ್ತೆ, ಎರಡು free service, one year road side assistance ಸಿಗುತ್ತೆ.
ಓಕೆ
ಜೊತೆಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಆರ್ ಸಿ ಟ್ರಾನ್ಸ್ಫರ್ ಕೂಡ ನಿಮ್ಮ ಹೆಸರು ಮಾಡ್ಕೊಡ್ತೀವಿ.
ಓಕೆ ಸೆವೆನ್ ಲ್ಯಾಕ್ಸ್.
ನಾನು ಸೆವೆನ್ ಲ್ಯಾಕ್ಸಿಗೆ ಕೊಡ್ತೀನಿ ಸರ್. ಹ್ಞೂ
ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನನ್ನ ಫಾಲೋವರ್ಸ್ ಈ ವಿಡಿಯೋ ನೋಡ್ಕೊಂಡ್ಬಂದು ಅವ್ರಿಗೆ ಹೇಳ ತೋರಿಸಿದ್ರೆ ಸೊ ಸಮ್ ಡಿಸ್ಕೌಂಟ್ ಅನ್ನ ಕೂಡ ಅವರು ಕೊಡ್ತಾರೆ.
ಸರ್, ಇದು ಬಂದು I twenty sports, two thousand twenty one ಮಾಡಲು, ನ್ಯೂ ಶೇಪ್ I twenty ಅಂತ ಹೇಳ್ತಾರೆ. ಇದು ಬಂದ್ಬಿಟ್ಟು ಐವತ್ತೆರಡು ಸಾವಿರ ಡ್ರೈವನ್ ಆಗಿದೆ, ಸಿಂಗಲ್ ಓನರು, ಸರ್ಟಿಫೈಡ್ ವೆಹಿಕಲ್. ಇದು ಕೂಡ ಇದು ಕೂಡ ನಿಮಗೆ same one year engine gear box warranty, free service and road side assistance ಕೂಡ ಇರುತ್ತೆ.
ಓಕೆ, ಪ್ರೈಸಿಂಗ್ ಏನಿದೆ ಸರ್ ಇದು?
ಸರ್, ಇದು ಬಂದ್ಬಿಟ್ಟು seven lakh seventy five thousand ಇದೆ ಸರ್ ಪ್ರೈಸ್.
ಅಷ್ಟೇನಾ?
ಅಷ್ಟೇ.
ಬರೀ ಸೆವೆನ್ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ಗೆ ಹೊಸ ಮಾಡೆಲ್ I twenty car ನಿಮಗೆ ಸಿಗ್ತಿದೆ. ಸೊ ಜೊತೆಲಿ ಇದು ಕೂಡ ಹ್ಯುಂಡೈ ಸರ್ಟಿಫೈಡ್ ಕಾರ್ ಆಗಿರುತ್ತೆ. ಮತ್ತೆ
ಇದು ಬಂದು ವೆನ್ಯೂ ಎಸ್ ಎಕ್ಸ್, ಇದು ಕೂಡ ಟಾಪ್ ಎಂಡ್ ಗಾಡಿ ಆಗಿರುತ್ತೆ. ಡೀಸೆಲ್ ವೆಹಿಕಲ್ ಇದು ಬಂದು two thousand twenty one model, second owner vehicle ಆಗಿದೆ. ಇದು same one year engine gear box warranty, ಎರಡು ಫ್ರೀ ಸರ್ವಿಸ್ ಮತ್ತೆ one year road side assistance ಸಿಗುತ್ತೆ. ಪ್ರೈಸ್ ಬಂದ್ಬಿಟ್ಟು ಇದು ಬಂದು ನಿಮಗೆ nine lakh seventy five thousand ಸಿಗುತ್ತೆ.
ಡೀಸೆಲ್ ಕಾರು ಬರೀ nine lakh seventy five ತೌಸಂಡ್ಗೆ.
Seventy five thousand.
So ನೀವೇನಾದ್ರೂ ಡೀಸೆಲ್ ವೆನ್ಯೂ ಕಾರ್ನ ನೋಡ್ತಿದ್ರೆ ಸೊ ಆ ಕಾರು ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ. ಅದು ಸರ್ಟಿಫೈಡ್ ಆಗಿ, ಹ್ಯುಂಡೈ ಸರ್ಟಿಫೈಡ್ ಆಗಿ ನಿಮ್ಗೆ ಸಿಗುತ್ತೆ. ಓನ್ಲಿ ಬರೀ ಹ್ಯುಂಡೈ ಕಂಪನಿ ಕಾರ್ ಅಲ್ಲ, ಸೊ ಎಲ್ಲಾ ಬ್ರಾಂಡ್ಸ್ ಕಾರ್ಗಳು ಕೂಡ ನಿಮ್ಗೆ ಸಿಗುತ್ತೆ, ಯೂಸ್ಡ್ ಕಾರ್ಸ್. ಸೊ ಸರ್ ಹೇಳಿ, ಈ ಒಂದು ಕಾರ್ನ ಪ್ರೈಸ್ ಏನಿದೆ?
ಇದು ಬಂದು ರಿಟ್ಜು, ಟೂ ತೌಸಂಡ್ ಲೆವೆನ್ ಮಾಡಲು.
ಹಾ ಓಕೆ
ಇದು ಬಂದು ನಿಮಗೆ ತ್ರೀ ಲ್ಯಾಕ್ ಟೆನ್ ತೌಸಂಡಿಗೆ ಸಿಗುತ್ತೆ.
okay so three lakh ten ತೌಸಂಡ್ಗೆ ರಿಟ್ಸ್. ಮತ್ತೆ ವ್ಯಾಗನಾರ್ ಇದೆ.
ವ್ಯಾಗನಾರ್ ಬಂದ್ಬಿಟ್ಟು ತ್ರೀ ಲ್ಯಾಕ್ ತರ್ಟಿ ತೌಸಂಡ್ ಇದೆ ಸರ್.
ಓಕೆ, ಸ್ವಿಫ್ಟ್ ಇದೆ.
ಬಂದ್ಬಿಟ್ಟು ಡೀಸೆಲ್ ಗಾಡಿ, V D I, two thousand fifteen model, sixteen registration. Price ಬಂದ್ಬಿಟ್ಟು ಇದು ನಿಮಗೆ ಫೋರ್ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡಿಗೆ ಸಿಗುತ್ತೆ.
ಓಕೆ ಸರ್, ಆಲ್ಟೋ ಇದೆ.
Sir, Alto two lakh forty five thousand sir, two thousand ten ಮಾಡಲು, ಕೆ ಟೆನ್ ಇದು, ತೌಸಂಡ್ ಸಿ ಸಿ engine ಬರುತ್ತಾ.
Okay K ten. Okay, next S-Presso ಇದೆ.
ಹ್ಞೂ ಎಸ್ಪ್ರೆಸೋ ಬಂದ್ಬಿಟ್ಟು ಫೋರ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಇದೆ.
ಓಲ್ಡ್ I twenty ಇದೆ ಇದು?
ಇದು ಬಂದು ತ್ರೀ ಲ್ಯಾಕ್ ಟೆನ್ ತೌಸಂಡಿಗೆ ಸಿಗುತ್ತೆ ನಿಮಗೆ.
ಸೊ ನೋಡಿದ್ರಿ ಅಲ್ವಾ, ನಮ್ಮ ತುಮಕೂರಲ್ಲಿ ಯೂಸ್ಡ್ ಕಾರ್ಸ್ಗೆ ಸೊ ಬೆಸ್ಟ್ ಒಂದು ಪ್ಲಾಟ್ಫಾರ್ಮ್ ನೀವು ಬೈ ಮಾಡ್ಬೇಕಂತಂದ್ರೆ ಇಲ್ಲಿ ಸೊ ವಿಸಿಟ್ ಮಾಡಿ. ಸೊ ಎಚ್ ಪ್ರಾಮಿಸ್ ಬರುವಂಥದ್ದು ನಮ್ಮ ತುಮಕೂರಿನ ಶಿರಾಗೇಟ್ ರೋಡ್ ಏನಿದೆ, ಸೊ ಶಿರಾಗೇಟ್ ರೋಡಲ್ಲಿ ಹ್ಯುಂಡೈ ಶೋರೂಮ್ ಪಕ್ಕದಲ್ಲೇನೆ ಲೊಕೇಟ್ ಆಗಿದೆ. ಸೊ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ಸೊ ಅವ್ರ ನಂಬರನ್ನು ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಕ್ಯಾಪ್ಷನಲ್ಲೂ ಕೂಡ ಮೆನ್ಷನ್ ಆಗಿದ್ದೀನಿ, ಸ್ಕ್ರೀನಲ್ಲೂ ಕೂಡ ಅವ್ರ ನಂಬರ್ ಬರ್ತಿದೆ. ಸೊ ಏನೇ ಇನ್ಫಾರ್ಮೇಶನ್ ಬೇಕಂದ್ರೂ ಕೂಡ ಅವರಿಗೆ ನೀವು ಕಾಲ್ ಮಾಡಿ ಕೇಳ್ಕೊಬೋದು. ಲೊಕೇಶನ್ ಕೂಡ ಅವರೇ ಹೇಳ್ತಾರೆ ಅಂತ ಹೇಳ್ತಾ ನಾನು ನಿಮ್ಮ Sathish kannadiga.